ಎಲ್ರಿಗೂ ನಮಸ್ಕಾರ. Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಇವತ್ತು ನಾನು ನಿಮಗೆ ಫಾರ್ವರ್ಡ್ ಬೆಂಡಿಂಗ್ ಆದಂತಹ ಸುಖ ಪಶ್ಚಿಮೋತ್ತಾಸನ ಸ್ಥಿತಿಯನ್ನು ಹೇಳ್ಕೊಡ್ತೀನಿ. ಇದು ಮಾಡೋದ್ರಿಂದ ನಮ್ಮ ಕಾಲುಗಳ ಸದೃಢತೆ, ನಮ್ಮ ಸೊಂಟ ಪೇಯ್ನನ್ನು ಕಡಿಮೆ ಮಾಡೋದು ಮತ್ತು ನಮ್ಮ ಹೈಪರ್ ಟೆನ್ಷನ್ ನಿಯಂತ್ರಿಸೋಕ್ಕೆ ಇದು ತುಂಬ ತುಂಬ ಯೂಸ್ಫುಲ್ಲು. ಸುಖಾಸನದಲ್ಲಿ ಕುತ್ಕೊಂಡು ನಮ್ಮ ಎರಡೂ ಕೈಗಳನ್ನು ಮೇಲೆತ್ತಿ ಮುಂದಕ್ಕೆ ಬಾಗಿ ಮಾಡ್ತಕ್ಕಂತಹ ಉಸಿರಾಟದ ವ್ಯಾಯಾಮ ಇದು. ಬನ್ನಿ, ಜೊತೆಗೆ ಮಾಡ್ತಾ ಹೋಗೋಣ.
ಸಮಸ್ಥಿತಿಯಿಂದ ನಿಮ್ಮ ಎರಡು ಕಾಲುಗಳನ್ನು ಮಡ್ಚ್ಕೊಂಡು ಸುಖಾಸನ ಸ್ಥಿತಿಗೆ ಬಂದ್ಬಿಡೋಣ. ಇದು ಫಾರ್ವರ್ಡ್ ಬೆಂಡಿಂಗು, ದೇಹವನ್ನು ಮುಂದಕ್ಕೆ ಬಾಗಿಸಿ ಮಾಡ್ತಕ್ಕಂಥ ಒಂದು ಉಸಿರಾಟದ ವ್ಯಾಯಾಮ. ಸೈಡಿಂದ ಮಾಡ್ತೀನಿ, ನೋಡ್ಕೊಳ್ಳೋಣ ಬನ್ನಿ. ನೋಡಿ, ಸುಖಾಸನ ಸ್ಥಿತಿಯಲ್ಲಿ ಕುಳಿತುಕೊಂಡು ಸೊಂಟ ನೇರ ಮಾಡಿ ನಿಮ್ಮ ಎರಡೂ ಕೈಗಳನ್ನು ಮೇಲೆತ್ತಿ ಕೈಗಳನ್ನು ಒತ್ತಡಗೊಳಿಸಿ ದೀರ್ಘವಾಗಿ ಉಸಿರನ್ನು ಪಡ್ಕೊಳ್ಬೇಕು ಒಂದು ಬಾರಿ. ಎಕ್ಸೇಲ್ ಡೀಪ್ಲಿ, ನಿಧಾನ ಉಸಿರನ್ನು ಹೊರ ಹಾಕ್ತಾ ಮುಂದಕ್ಕೆ ಬಾಕೊಳ್ಳೋಣ. ಕತ್ತನ್ನು ಬಗ್ಸಿ ನಿಧಾನವಾಗಿ ಉಸಿರನ್ನು ಪಡ್ಕೊಳ್ತಾ ಹಾಗೆ ಮೇಲೆ ಬನ್ನಿ. Exhale deeply, inhale deeply, ದೀರ್ಘವಾಗಿ ಉಸಿರನ್ನು ಹೊರಹಾಕಿ. ಅಷ್ಟೇ ದೀರ್ಘವಾಗಿ ಉಸಿರನ್ನು ಹೊರಹಾಕುತ್ತಾ ಉಸಿರಾಟವನ್ನು ಮತ್ತೆ ಹೊರಹಾಕುತ್ತಾ ಮತ್ತೆ ಉಸಿರನ್ನು ಪಡ್ಕೊಳ್ಳಿ. Inhale deeply. ಹೀಗೆ ಫಾರ್ವರ್ಡ್ ಬೆಂಡಿಂಗ್ ಮಾಡ್ಕೊಳ್ತಾ ಉಸಿರಾಟವನ್ನು ಮಾಡೋದ್ರ ಮುಖೇನ ನಮ್ಮ ಫಾರ್ವರ್ಡ್ ಬೆಂಡಿಂಗ್ ಮಾಡ್ಕೊಳ್ಳೋಣ ದೇಹವನ್ನು. ಇದರಿಂದ ನಮ್ಮ ದೇಹದಲ್ಲಿನ ಶ್ವಾಸಕೋಶಗಳನ್ನು ಉದ್ದೀಪನ ಮಾಡೋದಕ್ಕೆ ಇದು ಸಹಕಾರಿಯಾಗುತ್ತೆ, ಚೈತನ್ಯವನ್ನು ಉಂಟು ಮಾಡುತ್ತೆ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳೋಣ ಅಂತ ಎಲ್ರಿಗೂ ಧನ್ಯವಾದಗಳು.